ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಕಳಿಸುವಂಥ, ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ದಿನಗಳು ಎಷ್ಟು ಬೇಗ ಬೇಗ ಹೋಗುತ್ತೆ ಅಂತ ಅನ್ನೋದು ಗೊತ್ತೇ ಆಗಲ್ಲ ಫ್ರೆಂಡ್ಸ್. ಮಕ್ಕಳಿರುವಂಥ ಒಂದು ಮನೆಗಳಲ್ಲಿ, ಸಣ್ಣ ಮಕ್ಕಳಿರುವಂಥ ಒಂದು ಮನೆಗಳಲ್ಲಿ ದಿನಗಳು ಹೇಗೆ ಹೋಗುತ್ತೆ ಅಂತ ಅನ್ನೋದೇ ಗೊತ್ತಾಗಂಗಿಲ್ಲ. ಅಷ್ಟು ದಿನಗಳು ಬೇಗ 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 ಹೋಗುತ್ತೆ.
ಓನ ಬಂಗಾರಿ.
ಉದಾಹರಣೆ ಅಂತಂದರೆ ಈ ಪಾಪು ಅಂತಲೇ ಹೇಳ್ಬೋದು.
ಏನಮ್ಮ?
ಇನ್ನು ಮೊನ್ನೆ ಮೊನ್ನೆ ಹುಟ್ಟೈತಪ್ಪ ಅಂತೇಳಿ ಅನ್ಕೊಬೋದು, ಬಟ್ ಆವಾಗಲೇ ಒಂದು ವರ್ಷದ ಪಾಪು ಆಯ್ತಿದು.
ಏನು ಚಿನ್ನಿ, ಮಕ್ಕೊಂತೀರಾ? ಮಕ್ಕೊಂತೀರ?
ಈ ಪಾಪುದ ಒಂದು ವಿಶೇಷ ಅಂತಂದರೆ ಫ್ರೆಂಡ್ಸ್, ಜಾಸ್ತಿ ಅಳಲ್ಲ ಫ್ರೆಂಡ್ಸ್, ತುಂಬ ಸೈಲೆಂಟ್ ಆಗಿರುತ್ತೆ. ನಾವೇನು ಮಾತಾಡಿಸ್ತೀವಿ ಅದಕ್ಕೆ ರೆಸ್ಪಾನ್ಸ್ ಮಾಡುತ್ತೆ ಪಾಪ. ಆಮೇಲೆ ಯಾರು ನೋಡಿದ್ರೂ ಅವ್ರನ್ನ ನೋಡಿ ಎಷ್ಟೇ ಸಿಟ್ಟಿದ್ರು, ಎಷ್ಟೇ ಟೆನ್ಷನ್ ಇದ್ದರೂ ಆ ಪಾಪುನ ನೋಡಿ ಸಮಾಧಾನ ಆಗ್ಬಿಡ್ಬೇಕು. ಆ ಥರ ನೋಡ್ಕೋತ ನಕ್ಕೋತ ಇರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನಿಸುತ್ತೆ ಈ ಪಾಪುನ ನೋಡಿದರೆ, ಮುದ್ದಾಗೈತಿ. ತೊಟ್ಲ ಮಾಡಿಸ್ಕೊಂಡ್ರು ನೋಡ್ರಿ ಆ ಥರ ಆರಾಮಾಗಿದ್ದಾಳೆ. ಶ್ರೀಹಿತ ಅಂತೇಳಿ ನಾಮಕರಣ ಮಾಡಿದರು. ತುಂಬ ಚೆನ್ನಾಗಿ ಪಾಪು ಬೆಳೀತಾ ಇದೆ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿನೂ ಸಹ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ತಮ್ಮನೂ ಸಹ, ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ತಮ್ಮ ಅಂತಂದರೆ ನಮ್ಮ ಅತ್ತೆ ಮಗ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಇದೆ. ನಮ್ಮ ತಮ್ಮನೂ ಅದೇ ಸಣ್ಣವ್ರು ಇರಬೇಕಾದ್ರೆ ಅಷ್ಟು ಸೈಲೆಂಟಾಗಿದ್ದ, ಮಗಳೂ ಸಹ ಅದೇ ರೀತಿ ಹುಟ್ಟಿದ್ದಾಳೆ. ತುಂಬ ಒಳ್ಳೆಯ ಒಂದು ಫ್ಯಾಮ್ಲಿ ಅಂತಲೇ ಹೇಳ್ಬೋದು. ಆ ಪಾಪುಗೆ ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ದೇವರು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ಮುದ್ದಾದ ಮಗುವಿನ ಒಂದು birthday celebration ಮತ್ತು ತೊಟ್ಲುದು ಅಂದರೆ ನಾಮಕರಣದ ವಿಡಿಯೋ ಈ ಒಂದು ವಿಡಿಯೋದಲ್ಲಿ ನಮ್ಮ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಆ ಪಾಪುಗೆ ವಿಶೇಷನ ತಿಳಿಸ್ಬಿಡಿ ಫ್ರೆಂಡ್ಸ್, ಓಕೆನಾ? wish you happy birthday ಬಂಗಾರಿ ಅಂತ ಹೇಳ್ತಾ ಹಾಡಿನ ಮೂಲಕ ಪಾಪುಗೆ ವಿಶಸ್ನ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರ್ಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಆರತಿನ ಮಾಡಿಸ್ಕೊಂಡ್ಲು ಅಂಥೇಳಿ. ಈಗ ಕೇಕ್ನು ಸಹ ಚೆನ್ನಾಗಿ ಕಟ್ ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಅವ್ರ ಅಮ್ಮನ ಕೈ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾಳೆ. ಆಮೇಲೆ ಕೇಕನ್ನು ಸಹ ಎಲ್ಲರೂ ತಿನ್ನಿಸಿದ್ರು, ಅವರಪ್ಪ ಅಮ್ಮ, ಆಮೇಲೆ ನಮ್ಮ ಅತ್ತೆ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಆ ಒಂದು ಪ್ರೋಗ್ರಾಮ್ನ.
ಡೆಕೋರೇಷನ್ ಸಹ ತುಂಬ ಚೆನ್ನಾಗಿತ್ತು. birthday ಒಂದು ಡೆಕೋರೇಷನ್ ತುಂಬ ಚೆನ್ನಾಗಿತ್ತು. ಈ ಒಂದು ಪಾಪುಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಫ್ರೆಂಡ್ಸ್ ಹೋಗಿದ್ರು, ಬಟ್ ನಮಗೆ ಹೋಗೋಕ್ಕಾಗಿರಲಿಲ್ಲ, ಮಕ್ಕಳದ್ದು ಎಕ್ಸಾಮ್ ಇತ್ತು, ಅದಕ್ಕೋಸ್ಕರ. ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.